Pradeep ಕೃಷ್ಣಪ್ಪನವರು ಮಗುವಿನಂತ ಮನಸ್ಸು.
ಇವತ್ತು ಪ್ರದೀಪ್ ಅಣ್ಣ ಅವ್ರ ಹುಟ್ಟುಹಬ್ಬ ಇರೋದ್ರಿಂದ ನಮ್ಮ ಹೆಣ್ಮಕ್ಳು ಕೆಲಸ ಇದ್ರೂ ಬಿಟ್ಟು ಬಂದು ಅವ್ರಿಗೆ ವಿಶ್ ಮಾಡ್ತಾ ಇದ್ದಾರೆ.
ಭಗವಂತಲ್ಲಿ ಇನ್ನೂ ಅವ್ರಿಗೆ ಆಯುಷ ಆರೋಗ್ಯ ಕೊಡ್ಲಿ ಅಂತ ನಾನು ಕೇಳ್ಕೊತೀನಿ.
ಪ್ರದೀಪ್ ಕೃಷ್ಣಪ್ಪನವರು ಮಗುವಿನಂತ ಮನಸ್ಸು. ಅವರು ಭಾಳ ಮೃದು ಸ್ವಭಾವದವರು. ಅವ್ರಿಗೆ ದೇವರು ಮಂಜುನಾಥ ಸ್ವಾಮಿ ನೂರು ಕಾಲ ಆಯುರ ಆರೋಗ್ಯ ಐಶ್ವರ್ಯ ಕೊಟ್ಟು ಕಾಪಾಡಲಿ. ಅದು ಗೌರಿ ಗಣೇಶ ಹಬ್ಬದ ಆರ್ಥಿಕ ಶುಭಾಶಯನ ಹೇಳೋಕ್ಕೆ ನಾಡಿನ ಜನತೆಗೆ ಬಯಸ್ತೀನಿ.
ಫಸ್ಟ್ ಆಫ್ ಆಲ್ ಎಲ್ರಿಗೂ, ನಾಡಿನ ಸಮಸ್ತ ಜನಕ್ಕೆ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಸ್ಪೆಷಲ್ ಆಗಿ ನಮ್ಮ ಸಾಹೇಬ್ರಿಗೆ, ಕೃಷ್ಣಪ್ಪ ಸಾಹೇಬರು, ಪ್ರಿಯಾಕೃಷ್ಣ ಸಾಹೇಬರು, ಪ್ರದೀಪ್ ಅಣ್ಣವ್ರಿಗೆ. ಇವತ್ತು ಪ್ರದೀಪ್ ಅಣ್ಣ ಅವ್ರ ಹುಟ್ಟುಹಬ್ಬ ಇರೋದ್ರಿಂದ ನಮ್ಮ ಹೆಣ್ಮಕ್ಳು ಕೆಲಸ ಇದ್ರೂ ಬಿಟ್ಟು ಬಂದು ಅವ್ರಿಗೆ ವಿಶ್ ಮಾಡ್ತಾ ಇದ್ದಾರೆ. ದೇವ್ರವರಿಗೆ ಆರೋಗ್ಯ ಐಶ್ವರ್ಯ ಕೊಟ್ಟು ಹೀಗೆ ಸದಾ ನಮ್ಮೊಟ್ಟಿಗೆ ಖುಷಿ ಖುಷಿಯಾಗಿರ್ಲಿ ಅಂತ ನಮ್ಮ ಇಡೀ ಮಹಿಳಾ ತಂಡದಿಂದ ಹಾರೈಸ್ತೀನಿ. ಎರಡು ಮಾತು ಹೇಳಕ್ ಇಷ್ಟಪಡ್ತೀನಿ.
ಸಮಸ್ತ ನಾಡಿನ ಜನತೆಗೆ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ನಮ್ಮ ಪ್ರದೀಪ್ ಕೃಷ್ಣಪ್ಪ ಯುವ ನಾಯಕರು ಕಣ್ಮಣಿಯಾದಂಥ ಪ್ರದೀಪ್ ಕೃಷ್ಣಪ್ಪನವರ ಹುಟ್ಟುಹಬ್ಬ ಇದೆ. ಅದಕ್ಕೆ ಇಲ್ಲಿ ಸಹ ಎಲ್ಲ ಜನಗಳು ನಮ್ಮ ಮಹಿಳಾ ಸಂಘದಿಂದನೂ ಕೂಡ ಎಲ್ಲರೂ ಬಂದಿದ್ದಾರೆ, ಭಾಗವಹಿಸಿದ್ದಾರೆ. ಅವರಿಗೆ ನಮ್ಮೆಲ್ಲರ ಕಡೆಯಿಂದ ಹೃತ್ಪೂರ್ವಕ ಹುಟ್ಟುಹಬ್ಬದ ಆರೈಕೆಗಳ ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೀನಿ.
ಮೊದಲಿಗೆ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು ಎಲ್ರಿಗೂ. ನಮ್ಮ ಕೃಷ್ಣಪ್ಪ ಸಾಹೇಬರು, ಪ್ರದೀಪ್ ಸಾಹೇಬರು ಮತ್ತು ಪ್ರಿಯಾಕೃಷ್ಣ ಅವರು ಮೂವರು ಅಷ್ಟೇ ನಮಗೆ ಒಳ್ಳೆ ದೇವರಿದ್ದಂಗೆ. ಅವರು ಪ್ರತಿಯೊಬ್ಬರಿಗೂ ತುಂಬಾ ತುಂಬ ಹೆಲ್ಪ್ ಮಾಡ್ತಾರೆ. ಯಾವ ವಿಷಯದಲ್ಲೂ ಅವ್ರು ಹಿಂಜರಿಯಲ್ಲ, ಮುಂದಕ್ಕೂ ಅವ್ರು ಹಿಂಜರಿಯಲ್ಲ ಅಂತ ನಾನು ಅಂದ್ಕೊಂಡಿದ್ದೀನಿ. ಯಾಕಂದರೆ ಜನ ಎಲ್ಲ ಅವ್ರನ್ನ ತುಂಬ ನನ್ನಿಂದ ಸೇರಿ ಪ್ರತಿಯೊಬ್ಬರು ಜನರು ಅವ್ರಿಗೆ ದೇವ್ರು ಮಾಡ್ಕೊಂಡಿದ್ದಾರೆ. ಯಾಕಂದರೆ ಅವ್ರು ಆ ಥರ ದಾನ ಧರ್ಮದಲ್ಲಿ ತುಂಬ ಎತ್ತಿದ ಕೈ. ಅದರಿಂದ ನಾವೆಲ್ಲ ಅವ್ರಿಗೆ ಹಾರೈಸಿ ಭಗವಂತಲ್ಲಿ ಇನ್ನೂ ಅವ್ರಿಗೆ ಆಯುಷ ಆರೋಗ್ಯ ಕೊಡಲಿ ಅಂತ ನಾನು ಕೇಳ್ಕೊತೀನಿ. ಪ್ರತಿಯೊಬ್ಬರಿಗೂ ಇನ್ನೂ ಒಮ್ಮೆ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ನಮಸ್ಕಾರ.
ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಪ್ರದೀಪ್ ಅಣ್ಣನವರಿಗೆ ಬರ್ತಡೆಯ ಶುಭಾಶಯಗಳು.